ಶನಿದೇವರ ಪಾದಾರುವೇ ಗತಿ ಗೋವಿಂದ, ನವಗ್ರಹಗಳ ಪಾದ ಗೋವಿಂದ, ಗುರು ಹಿರಿಯರ ಪಾದ ಗೋವಿಂದ. ಜೈ ನಮ ಪಾರ್ವತಿ ಪತೆಯೇ.
ಶ್ರೀಮದ್ಗಂಗಾಧರ ಗೊಲ್ಲ ಜಟುರ ಸಭೆ ಆ ಆ ಶ್ರೀಮದ್ಗಂಗಾಧರ ಗೊಲ್ಲ ಜಟುರ ಸಭೆಯನ ಆ ಆ ಯೋಗೀಶ್ವರನ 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 ಶ್ರೀ ವಿಜಯ ಚಾಮುಂಡೆ ನಿಮಗೆ ನಮೋ ನಮೋ. ಆ ಆ ಆ ಕಮಲ ವಿಲಾಸಾಗರ, ಕಮಲ ವಿಲಾಸಾಗರ, ಸದಾ ಸುಶೀಲ ತ್ರಿಲೋಲ ಪರಿಪಾಲಿಪೆ ದೇವ ಕಮಲ ವಿಲಾಸಾಗರ. ಆ ಕಮಲ ವಿಲಾಸ ಕಮಲಾಯತಾಕ್ಷ, ಕಮಲ ವಿಲಾಸ ಕಮಲಾಯತಾಕ್ಷ, ಕಮಲ ವಿಲಾಸ ಕಮಲಾಯತಾಕ್ಷ, ಕಮಲ ವಿಲಾಸ ಕಮಲಾಯತಾಕ್ಷ, ಸುಮನೋರ್ವಕೂಟ. ಆ ಸುಮನೋರ್ವಕೂಟ ಪರಿಪಾಲಿಪೆ ದೇವ, ಸುಮನೋರ್ವಕೂಟ ಪರಿಪಾಲಿಪೆ ದೇವ, ಕಮಲ ವಿಲಾಸಾಗರ, ಸದಾ ಸುಶೀಲ ತ್ರಿಲೋಲ ಪರಿಪಾಲಿಪೆ ದೇವ ಕಮಲ ವಿಲಾಸಾಗರ. ಆ ಮಂಗಳಾಂಗಿ ಸೇವೆ ಮಹದಾನುಭಾವೆ, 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 ಭೃಂಗತಳಿಯೇ ತಳಿಯೇ ಇಂದು ವಂದಿಪೇನ ನಿಮ್ಮ, ಭೃಂಗ ತಳಿಯೇ ಇಂದು ವಂದಿಪೇನ ನಿಮ್ಮ ಕಮಲ ವಿಲಾಸಾಗರ ಸದಾ ಸುಶೀಲ ತ್ರಿಲೋಲ ಪರಿಪಾಲಿಪೆ ದೇವ ಕಮಲ ವಿಲಾಸಾಗರ. ಆ ಸಾಗರಕ್ಕೆ ಸಮಾನರಾದ ಕಲಾ ಬಾಂಧವರಲ್ಲಿ ಈ ಸೂತ್ರಧಾರಿಯ ಸವಿನಯ ಪ್ರಾರ್ಥನೆ ಏನೆಂದರೆ, ಶ್ರೀ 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 ಮಹದೇಶ್ವರ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿ ಕೃಪಾ ಪೋಷಕ ನಾಟಕ ಮಂಡಳಿ, ಪಿಚ್ಚನಕೆರೆ ಗ್ರಾಮ, ಕನಕಪುರ ತಾಲೂಕು, ಹಾರೋಹಳ್ಳಿ ಹೋಬಳಿಯಾದ ನಾವುಗಳು ಈ ದಿನ ಶುಭರಾತ್ರಿ ಶ್ರೀ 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 ಶನಿದೇವರ ಪ್ರಭಾವ ಅಥವಾ ರಾಜ ವಿಕ್ರಮ ವಿಜಯ ಎಂಬ ಸುಂದರ ಭಕ್ತಿಸಾರವಾದ ಪೌರಾಣಿಕ ನಾಟಕವನ್ನು ತಮ್ಮ ಮುಂದೆ ಅಭಿನಯಿಸಿದ್ದೇವೆ. ಕಲಾ ಬಾಂಧವರು ಪ್ರೋತ್ಸಾಹಿಸಬೇಕೆಂದು ಕೋರುತ್ತೇನೆ. ಅದು ಅಲ್ಲದೆ ಈ ನಾಟಕ ಮಂಡಳಿಯಲ್ಲಿ ಸೇರುವಂತಹ ಬಾಲಕರು ಅವಿದ್ಯಾವಂತರಾದ ಕಾರಣದಿಂದ ಯಾವುದೇ ತಪ್ಪು ದೋಷಗಳು ಕಂಡು ಬಂದರೂ ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ, ಅಂದರೆ ಹಂಸವು ಹಾಲನ್ನು ಹೀರಿಕೊಂಡು ನೀರನ್ನು ಬೇರ್ಪಡಿಸಿದ ಹಾಗೆ ಬಾಲಕರಾದ ನಮ್ಮನ್ನು ಕೈಬಿಡದೆ ಕಾಪಾಡಬೇಕೆಂದು ಈ ನಿಮ್ಮ ದೇವಸಭೆಗೆ ಶಿರಬಾಗಿ ಬೇಡಿಕೊಳ್ಳುತ್ತೇನೆ. ದೇವಾ ಸ್ತುತಿಸುವೆ ನಿಮ್ಮನ್ನು ನಾ, ದೇವಾ ಸ್ತುತಿಸುವೆ ನಿಮ್ಮನ್ನು ನಾ, ಭಾವ ಭಕ್ತಿಯಿಂದ ಪೂಜಿಸುವೆ ನಿಮ್ಮನ್ನು ನಾ. ರವಿನಂದನಾನು ನೀನೇ, ಕರುಣಾ ವಿಧಿಯು ನೀನೇ, ರವಿನಂದನಾನು ನೀನೇ, ಕರುಣಾ ವಿಧಿಯು ನೀನೇ, ಕರುಣಿಸಿ ಬಾರ ವರಗಳ ನೀಡ, ಕರುಣಿಸಿ ಬಾರ ವರಗಳ.
ನೀಡ ಕನಕಾಂಬರ ನೀನೇ. ಕರುಣಿಸಿ ಬಾರ ವರಗಳ ನೀಡ ಕನಕಾಂಬರ ನೀನೇ. ಸಿರಬಾಗಿ ನಾವು ಸ್ತುತಿಸುವೆ ನಿಮ್ಮನ್ನು ನಾ ದೇವಾ, ಸ್ತುತಿಸುವೆ ನಿಮ್ಮನ್ನು ನಾ ಬಾವಾ, ಭಕ್ತಿಯಿಂದ ಪೂಜಿಸುವೆ ನಿಮ್ಮನ್ನು ನಾ. ಭಕ್ತೋದ್ಧಾರನೆ ಛಾಯಾ ನಂದನನೇ, ಭಕ್ತೋದ್ಧಾರನೆ ಛಾಯಾ ನಂದನನೇ, ಕರುಣಿಸಿ ಬಾರ ವರಗಳ ನೀಡ, ಕರುಣಿಸಿ ಬಾರ ವರಗಳ ನೀಡ ಕನಕಾಂಬರ ನೀನೇ. ಕರುಣಿಸಿ ಬಾರ ವರಗಳ ನೀಡ ಕನಕಾಂಬರ ನೀನೇ. ಸಿರಬಾಗಿ ನಾವು ಸ್ತುತಿಸುವೆ ನಿಮ್ಮನ್ನು ನಾ ದೇವಾ, ಸ್ತುತಿಸುವೆ ನಿಮ್ಮನ್ನು ನಾ ಬಾವಾ, ಭಕ್ತಿಯಿಂದ ಪೂಜಿಸುವೆ ನಿಮ್ಮನ್ನು ನಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾರಾಯಣ ನಾರಾಯಣ. ಮೂಡಲ ಗುಡಿಯಲ್ಲಿ ತಾರೆ ಮರದಡಿಯಲ್ಲಿ, ಮೂಡಲ ಗುಡಿಯಲ್ಲಿ ತಾರೆ ಮರದಡಿಯಲ್ಲಿ ಒಡೆದು ಮೋಡಿರುವ ಸ್ವಾಮಿ ಮಾಯಾ ಪ್ರಕಾರ. ಮೂಡಲ ಗುಡಿಯಲ್ಲಿ ತಾರೆ ಮರದಡಿಯಲ್ಲಿ ಒಡೆದು ಮೋಡಿರುವ ಸ್ವಾಮಿ ಮಾಯಾ ಪ್ರಕಾರ, ನಾನರಿಯೇ ನಿನ್ನ ಮಾಯಾ ದೇವಾ, ನಾ ತಿಳಿಯೇ ನಿನ್ನ ಮಾಯಾ. ನಾರಾಯಣ ನಾರಾಯಣ. ಶರಣೋ ಶರಣಯ್ಯ, ಶರಣೋ ಶರಣಯ್ಯ ಶ್ರೀ ಶನಿ ದೇವಾ, ನಾನರಿಯೇ ನಿನ್ನ ಮಾಯಾ ದೇವಾ, ನಾ ತಿಳಿಯೇ ನಿನ್ನ ಮಾಯಾ. ನಾರಾಯಣ ನಾರಾಯಣ. ಸಂಪಿಗೆ ಹೂವಿನಾಗೆ ಗುಂಪಾದ ನಿನ್ನ ಬರುಸೆ, ಆ ನಾರಾಯಣ ನಾರಾಯಣ. ಸಂಪಿಗೆ ಹೂವಿನಾಗೆ ಗುಂಪಾದ ನಿನ್ನ ಬರುಸೆ, ಸಂಪತ್ತು ಹರಿಸ್ವಾಮಿ ಮಾಯಾ ಪ್ರಕಾರ, ಸಂಪತ್ತು ಹರಿಸ್ವಾಮಿ ಮಾಯಾ ಪ್ರಕಾರ, ನಾನರಿಯೇ ನಿನ್ನ ಮಾಯಾ ದೇವಾ, ನಾ ತಿಳಿಯೇ ನಿನ್ನ ಮಾಯಾ. ನಾರಾಯಣ ನಾರಾಯಣ. ಮಲ್ಲಿಗೆ ಹೂವಿನಾಗೆ ಚೆಲ್ಲಿತು ನಿನ್ನ ಬರುಸೆ, ಆ ನಾರಾಯಣ ನಾರಾಯಣ. ಮಲ್ಲಿಗೆ ಹೂವಿನಾಗೆ ಚೆಲ್ಲಿತು ನಿನ್ನ ಬರುಸೆ, ಚೆಲ್ಲಾಟವೇನಯ್ಯ ಮಾಯಾ ಪ್ರಕಾರ, ಚೆಲ್ಲಾಟವೇನಯ್ಯ ಮಾಯಾ ಪ್ರಕಾರ, ನಾನರಿಯೇ ನಿನ್ನ ಮಾಯ ದೇವಾ, ನಾ ತಿಳಿಯೇ ನಿನ್ನ ಮಾಯ. ಶರಣೋ ಶರಣಯ್ಯ, ಶರಣೋ ಶರಣಯ್ಯ ಶ್ರೀ ಶನಿ ದೇವಾ, ನಾನರಿಯೇ ನಿನ್ನ ಮಾಯ ದೇವಾ, ನಾ ತಿಳಿಯೇ ನಿನ್ನ ಮಾಯ. ನಾರಾಯಣ ನಾರಾಯಣ. ಹಾ ಹಾ. ಭೂಲೋಕದಲ್ಲಿ ಇಳೆಯ ಬದಲಾದ ಎಂಟು ಮಂದಿ ಅಷ್ಟದಿಕ್ಪಾಲಕರಿಗಿಂತಲೂ ಶ್ರೇಷ್ಠವಾದ ನವಗ್ರಹಗಳಿಗಿಂತಲೂ ಹಾ ಭಾಸ್ಕರ ಪುತ್ರನಾದ ಶನಿರಾಜನು ಶುಭ ಅಶುಭ ಫಲಗಳನ್ನು ಕೊಡುತ್ತಾ ಬಹಳ ವೈಭವದಿಂದ ಮೆರೆಯುತ್ತಿರುವನು. ಪರಮಾತ್ಮನ ಲೀಲೆಯು ಅದು ಹೇಗೆಂದರೆ, ಛಾಯಾದೇವಿಯ ಗರ್ಭದಲ್ಲಿ ಮಗುವಾದ ಶನಿರಾಜನು ಜನಿಸಿದ ಕೂಡಲೇ ತಾಯಿಯಾದ ಛಾಯಾದೇವಿಯು ತನ್ನ ಪತಿಯಾದ ಸೂರ್ಯದೇವರಿಗೆ ಒಂದು ಲಿಖಿತವನ್ನು ಕೊಟ್ಟು ಕಳುಹಿಸಿದಳು. ನಾರಾಯಣ ನಾರಾಯಣ. ಲಿಖಿತವನ್ನು ನೋಡಿದ ಸೂರ್ಯದೇವರು ಪುತ್ರ ವಾತ್ಸಲ್ಯದಿಂದ ಗಂಡು ಮಗು ಆಯಿತಲ್ಲ ಎಂದು ಸಂತೋಷಗೊಂಡು ಏಳು ಅಶ್ವಗಳ ರಥಾರೂಢ ಸಮೇತನಾಗಿ ಜೊತೆಯಲ್ಲಿ ಅರುಣನೆಂಬ ಸಾರಥಿಯನ್ನು ಕರೆದುಕೊಂಡು ಸರಿಯಾಗಿ ನಡುನತ್ತಿಗೆ ಬಂದನು. ನಾರಾಯಣ ನಾರಾಯಣ. ಇತ್ತ ಛಾಯಾದೇವಿಯು ತೊಟ್ಟಲಲ್ಲಿದ್ದ ಮಗುವನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡಳು. ಮಗುವಾದ ಶನಿರಾಜನ ದೃಷ್ಟಿಯು ತನ್ನ ತಂದೆಯಾದ ಸೂರ್ಯದೇವರ ಮೇಲೆ ಬೀಳಲು ಸೂರ್ಯದೇವರಿಗೆ ಕುಷ್ಠರೋಗವು ಪ್ರಾಪ್ತವಾಯಿತು. ನಾರಾಯಣ ನಾರಾಯಣ. ಅದು ಅಲ್ಲದೆ ಸೂರ್ಯನ ರಥಕ್ಕೆ ಕಟ್ಟಿದ ಏಳು ಅಶ್ವಗಳ ನೇತ್ರಗಳೂ ಸಹ ಇಂಗಿವು. ಅದು ಅಲ್ಲದೆ ಸೂರ್ಯನ ರಥವನ್ನು ನಡೆಸುತ್ತಿದ್ದ ಅರುಣ ಎಂಬ ಸಾರಥಿಗೆ ಕೈ ಕಾಲುಗಳು ಸಹ ಎಳವಾದವು. ನಾರಾಯಣ ನಾರಾಯಣ. ಇತ್ತ ಛಾಯಾದೇವಿಯು ನನ್ನ ಪತಿಯಾದ ಸೂರ್ಯದೇವರಿಗೆ ಕುಷ್ಠರೋಗವು ಪ್ರಾಪ್ತವಾಯಿತಲ್ಲ ಎಂದು ದುಃಖಿಸುತ್ತಿರಲು ತಾಯಿಯ ಕಂಬನಿಯನ್ನು ನೋಡಿದ ಶನಿರಾಜನು ತಕ್ಷಣವೇ ಎಡಗಡೆಯಿಂದ ಬಲಗಡೆಗೆ ಉರುಳಿಕೊಂಡನು. ತಕ್ಷಣವೇ ಸೂರ್ಯದೇವರಿಗೆ ಕುಷ್ಠರೋಗವು ನಿವಾರಣೆಯಾಯಿತು. ಅದು ಅಲ್ಲದೆ ಸೂರ್ಯನ ರಥಕ್ಕೆ ಕಟ್ಟಿದ ಏಳು ಅಶ್ವಗಳ ನೇತ್ರಗಳೂ ಸಹ ಬಂದವು. ಅದು ಅಲ್ಲದೆ ಸೂರ್ಯನ ರಥವನ್ನು ನಡೆಸುತ್ತಿದ್ದ ಅರುಣ ಎಂಬ ಸಾರಥಿಗೆ ಕೈ ಕಾಲುಗಳು ಸಹ ಬಂದವು. ಆಹಾ ಆಹಾ, ಬಾಲ್ಯದಲ್ಲಿಯೇ ಈ ವಿಚಿತ್ರ ಪುರುಷನ ಮಹಿಮೆಯನ್ನು ನೋಡಿದರೆ ಈತನು ಮುಂದೆ ಹರಿ ಹರ ಬ್ರಹ್ಮಾದಿಗಳನ್ನು ಸಹ ಬಿಡತಕ್ಕವನಲ್ಲ. ಈ ವಿಚಾರವನ್ನು ನಾನೀಗಲೇ ಕೈಲಾಸಾಧಿಪತಿಯಾದ ಪಾರ್ವತಿ ಪರಮೇಶ್ವರರಿಗೆ ತಿಳಿಸಲು ನಾನೀಗಲೇ ಕೈಲಾಸಕ್ಕೆ ಹೊರಡುತ್ತೇನೆ. ನಾರಾಯಣ ನಾರಾಯಣ.
ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ. ಜಗದೀಶ ನಾಡುವ ಜಗವೇ ನಾಟಕ ರಂಗ, ಸಂಚಾರಿ ತಾನಾಗೆ ಹಾಡುವ ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ. ಸರಿ ಸಮರೆ ನಗೆ ಯಾರಿಗರೆ ನೋವರೇ ಆ ನಾರಾಯಣ ನಾರಾಯಣ. ಸರಿ ಸಮರೆ ನಗೆ ಯಾರಿಗರೆ ನೋವರೆ, ಎರೆಯುತ್ತ ಬರದೆ ಅಪಜಯ ಪಡೆವೆ, ಎರೆಯುತ್ತ ಬರದೆ ಅಪಜಯ ಪಡೆವೆ, ನಾರದ ಲೀಲೆಯ ಹಾಡುವ ನಾರದ ಲೀಲೆಯ ಹಾಡುವ ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ. ದಾಂಬಿಕ ಜನರೋ ದಂಬವನಳಿಸೆ ಆ ನಾರಾಯಣ ನಾರಾಯಣ. ದಾಂಬಿಕ ಜನರು ದಂಬವನಳಿಸಿ, ಧಾರ್ಮಿಕ ಜನರು ಕೀರ್ತಿಯ ಮೆರೆಸಿ, ಧಾರ್ಮಿಕ ಜನರು ಕೀರ್ತಿಯ ಮೆರೆಸೆ ನಾರದ ಲೀಲೆಯ ಹಾಡುವ. ನಾರದ ಲೀಲೆಯ ಹಾಡುವ ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ. ಸತ್ಯ ಸ್ವರೂಪದ ದೀಪವ ಬೆಳಗಿಸಿ ಆ ನಾರಾಯಣ ನಾರಾಯಣ. ಸತ್ಯ ಸ್ವರೂಪದ ದೀಪವ ಬೆಳಗಿಸಿ ನಿತ್ಯ ಭಾವದ ಜ್ಯೋತಿಯ ಬೆಳಗಿಸಿ ನಿತ್ಯ ಭಾವದ ಜ್ಯೋತಿಯ ಬೆಳಗಿಸಿ ನಾರದ ಮೋದವ ಬೀರುವ ನಾರದ ಮೋದವ ಬೀರುವ ಜಗದೀಶ ನಾಡುವ ಜಗವೇ ನಾಟಕ ರಂಗ ಸಂಚಾರಿ ತಾನಾಗಿ ಆಡುವ ಜಗದೀಶ ನಾಡುವ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ ಜಗವೇ ನಾಟಕ ರಂಗ. ನಾರಾಯಣ ನಾರಾಯಣ.